ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನ- ನನ್ನ ಶಾಲೆ ನೆಹರು ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ, ದೇಶನೂರು. ನಾವು ಇಂದು ಸಂಭ್ರಮ ಶನಿವಾರ ವಿಷಯ ರಸ್ತೆ ಸುರಕ್ಷಿತ ಕುರಿತು ಆ, ಕಿರಿನಾಟಕವನ್ನು ಮಾಡುತ್ತಿದ್ದೇನೆ. ಪಾ ನನ್ನ ಪಾತ್ರ ಆ, ಟ್ರಾ
ನನ್ನ ಹೆಸರು ಕೆ ಚೈತ್ರ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ನೆಹರು ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ, ದೇಶನೂರು. ನಾವು ಇಂದು ಸಂಭ್ರಮ ಶನಿವಾರದ ಕುರಿತು ಕಿರುನಾಟಕವನ್ನು ಮಾಡುತ್ತಿದ್ದೇವೆ. ನನ್ನ ಪಾತ್ರ ಆ, ತಾಯಿ.
ನನ್ನ ಹೆಸರು ಕೆ ಉದಯಕುಮಾರ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ನೆಹರು ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ, ದೇಶನೂರು. ಇಂದು ಸಂಭ್ರಮ ಶನಿವಾರದ ವಿಷಯ ಕುರಿತು ವಿಷಯ ರಸ್ತೆ ಸುರಕ್ಷತೆಯ ಬಗ್ಗೆ ಕಿರುನಾಟಕವನ್ನು ಮಾಡುತ್ತಿದ್ದೇವೆ.
ನನ್
ನನ್ನ ನನ್ನ ಪಾತ್ರ ಗಾಡಿಯ ಚಾಲಕ.
ನನ್ನ ಹೆಸರು ಅಂಕಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ನೆಹರು ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ. ಇಂದು ನಾವು ವಿಷಯ ಸಂಭ್ರಮ ಶನಿವಾರ ಸಂಭ್ರಮ ಶನಿವಾರದ ವಿಷಯ ರಸ್ತೆಯ ಸುರಕ್ಷತೆ ಕುರಿತು ಕಿರುನಾಟಕವನ್ನು ಮಾಡುತ್ತಿದ್ದೇವೆ. ನನ್ನ ಪಾತ್ರ ಡಾಕ್ಟರ್.
ಇವತ್ತು ಕೂಡ ಒತ್ತಾಯ ಆಫೀಸ್ಗೆ ಒತ್ತಾಯ್ತಲ್ಲ. ಬಾಸು ಬಾಸ್ ಬಾಸ್ ಕೈಯಿಂದ ಬೈಗುಳ ತಿನ್ಬೇಕೇ? ಈಗ ನನ್ನ ಬೈಕ್ ಎರಡು ನಿಮಿಷದಲ್ಲಿ ಆಫೀಸ್ನಲ್ಲಿ ಇರಬೇಕು.
ಸ್ಟಾಪ್. ಏನು ನಿನ್ನೆಯಿಂದ ನೋಡ್ತಾ ಇದ್ದೀನಿ ನಿನ್ನೆಯಿಂದ ನೋಡ್ತಾ ಇದ್ದೀನಿ ಎಷ್ಟು ಯಾಕಷ್ಟು ಫಾಸ್ಟು, ಯಾಕಷ್ಟು ಸ್ಪೀಡಾಗಿ ಬರ್ತೀಯಾ?
ನನ್ನ ಆಫ್ ನಮ್ಮ ಆಫೀಸ್ಗೆ ಹೊತ್ತಾಯಿತು. ನನ್ನ ಬಾಸ್ ಕೈಯಿಂದ ಬೈಗುಳ ತಿನ್ಬೇಕೇ? ಬೇಗ ಹೇಳಿ, ಎಷ್ಟು ಫೈನ್ ಅಂತ.
ನಿಮ್ಮಿಂದ ನಮ್ಮ ಸರ್ಕಾರ ಎಷ್ಟು ಫೈನಿಂದ ನಮ್ಮ ಸರ್ಕಾರ ನಡೆಯಲ್ಲ. ಇದು ಪನಿಷ್ಮೆಂಟ್ಗಾಗಿ ಅಲ್ಲ, ಇದು ನಿಮ್ಮ ಜೀವನದ ರಕ್ಷಣೆಗಾಗಿ.
Thank you.
ಇವರಿಗೆ ಎಷ್ಟು ಹೇಳಿದ್ರೆ ಕೂಡ ಇವರಿಗೆ ಎಷ್ಟು ಹೇಳಿದ್ರೆ ಕೂಡ ಅರ್ಥನೇ ಆಗುವುದಿಲ್ಲ. ಏನ್ ನಿನಗೆ ಮೊನ್ನೆ ಹೇಳಿದ್ದು ಅರ್ಥ ಆಗುವುದಿಲ್ಲ? ಏನ್ ನಿನ್ಗೆ ಹೇಳಿದ್ದು ಮೊನ್ನೆ ಹೇಳಿದ್ದು ಅರ್ಥ ಆಗಿಲ್ಲ? ನಿನಗೆ ಅರ್ಥ ಆಗೋದಿಲ್ಲ. ನಿಮ್ಮ ಅಮ್ಮನ ನಂಬರ್ ಕೊಡು. Hello hello.
ಹಾಂ, ಹಲೋ.
ನಿಮ್ಮ ನಾನು ಪೋಲ್ ನಾನು ಟ್ರಾಫಿಕ್ ಪೊಲೀಸ್ ಮಾತನಾಡುತ್ತಿದ್ದೇನೆ.
ಹಾಂ, ಹೇಳಿ.
ನಿಮ್ಮ ಮಗನ ಸ್ಪೀಡ್ ಕಂಟ್ರೋಲ್ ಇಲ್ಲ.
ಹೌದು ಸರ್, ನಾನು ಎಷ್ಟು ಹೇಳಿದರೂ ಅವನಿಗೆ ಅರ್ಥವೇ ಆಗುತ್ತಿಲ್ಲ.
ನೀವು ಹೇಳಿದ್ದು ನೀವು ಹೇಳಿದ್ದು ಮಾತ್ ನಿಮ್ಮ ಮಾತು ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ನಾವು ಇಷ್ಟು ಜನರನ್ನು ಹೇಗೆ ಸುಧಾರಿಸುವುದು? ಇಡ್ರಿ ಫೋನನ್ನು.
ಅಯ್ಯೋ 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 ಬನ್ನಿ, ಅಯ್ಯೋ ಅಯ್ಯೋ ಬನ್ನಿ ಎಲ್ಲರೂ ಇವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ.
ಡಾಕ್ಟರ್ ಡಾಕ್ಟರ್ ಏನಾಯಿತು ನನ್ನ ಮಗನಿಗೆ?
ನಿಮ್ಮ ಮಗ ರಸ್ತೆ ಅಪಘಾತದಲ್ಲಿ ತನ್ನ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ದಾನೆ.
ಅಯ್ಯೋ.
ಇನ್ನು ಅವನಿಗೆ ಆರು ತಿಂಗಳು ನಡೆಯೋದಕ್ಕೆ ಆಗುವುದಿಲ್ಲ.
ಅದಕ್ಕೆ ಅದಕ್ಕೆ ಹೇಳೋದು ರಸ್ತೆ ನಿಗಮವನ್ನು ಪಾಲಿಸಿ, ಸಂರಕ್ಷಣೆ ಬಗ್ಗೆ ಕಾಪಾಡಿ. ಬನ್ನಿ ಬನ್ನಿ, ಎಲ್ಲರಿಗೂ ರಸ್ತೆ ಸುರಕ್ಷತೆ ಬಗ್ಗೆ ತಿಳಿಸುತ್ತೇನೆ.
ಕೆಂಪು ದೀಪ ಬಂದಾಗ ನಿಲ್ಲಬೇಕು. ಹಳದಿ ದೀಪ ಬಂದಾಗ ಸಿದ್ಧರಾಗಬೇಕು. ಹಸಿರು ದೀಪ ಬಂದಾಗ ಹೊರಡಬೇಕು. ರಸ್ತೆ ನಿಯಮಗಳನ್ನು ನಾವು ಪಾಲಿಸಬೇಕು. ಗೀಯ ಗೀಯ ಗಾಗಿಯ ಗೀಯ, ಗೀಯ ಗೀಯ ಗಾಗಿಯ ಗೀಯ. ಬಂದೇವ ನಾವು ಬಂದೇವ, ಶಾಲೆಯ ಅಂಗಳಕ್ಕೆ ಬಂದೇವ. ತಂದೇವ ನಾವು ತಂದೇವ, ಸುರಕ್ಷತೆ ಸಂದೇಶ ತಂದೇವ. ಗೀಯ ಗೀಯ ಗಾಗಿಯ ಗೀಯ, ಗೀಯ ಗೀಯ ಗಾಗಿಯ ಗೀಯ. ಜೀವವೆಂಬುದು ಅಮೂಲ್ಯವಣ್ಣ, ಎಲ್ಲರಿಗೂ ನಾವು ತಿಳಿಸಬೇಕಣ್ಣ. ರಸ್ತೆಯ ನಿಯಮ ಪಾಲಿಸಣ್ಣ. ಮರೆತರೆ ಸಾವು ಗ್ಯಾರಂಟಿ ಅಣ್ಣ. ಗೀಯ ಗೀಯ ಗಾಗಿಯ ಗೀಯ, ಗೀಯ ಗೀಯ ಗಾಗಿಯ ಗೀಯ. ವಾಹನವಿರು.